ವಿರಾಜಪೇಟೆ ಪುಂಡ ಪೋಖರಿಗಳ ಅಡ್ಡವಾಗಿದ್ದ ಗಡಿಯಾರ ಕಂಬದಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ತೆರಳುವ ಕಾಲುದಾರಿಯಲ್ಲಿ ಮರ ಗಿಡಗಳು ಬೆಳೆದು ನಿಂತಿದ್ದು, ಪ್ರತಿನಿತ್ಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸಂಚರಿಸುತ್ತಾರೆ. ಆದರೆ ಅಲ್ಲಿ ಪ್ರತಿಯೊಬ್ಬರಿಗೂ ಕಾಣಸಿಗುವ ವಿಚಾರ ಎಂದರೆ ಪುಂಡ ಪೋಖರಿಗಳ ಸಮಸ್ಯೆ. ಇದನ್ನು ತಡೆಹಿಡಿಯಲು ಪೊಲೀಸ್ ಇಲಾಖೆ ಹಾಗೂ ಆಗಿನಿಂದಲೂ ಪಟ್ಟಣ ಪಂಚಾಯಿತಿ ಪ್ರಯತ್ನ ಮಾಡುತ್ತಾ ಬರುತ್ತಿದ್ದು, ಸ್ವಲ್ಪ ದಿನ ಸರಿಯಾಗಿತ್ತು, ಮತ್ತೆ ಪ್ರಾರಂಭಿಸಲಾಯಿತು. ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ದೇಚಮ್ಮ ಕಾಳಪ್ಪ ಈ ಸಮಸ್ಯೆಯ ಬಗೆಹರಿಸುವ ದೃಷ್ಟಿಯಿಂದ ಸಹ ಸದಸ್ಯರೊಂದಿಗೆ ಚರ್ಚಿಸಿ ಸಿಸಿ ಕ್ಯಾಮೆರಾ ಅಳವಡಿಸುವ ಕಾರ್ಯದಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಕಾಲುದಾರಿಯಲ್ಲಿ ನಡೆಯುವ ಪ್ರತಿ ಚಲನವಲನಗಳನ್ನು ಸೆರೆ ಹಿಡಿದು ಪುಂಡ ಪೋಖರಿಗಳ ಅಡ್ಡಕ್ಕೆ ವಿರಾಮ ಹಾಕಲಾಗಿದೆ.
ಕೊಟ್ಟಿದ್ರೆ ತುಂಬ ಒಳ್ಳೇದಿತ್ತು.
ಹ್ಞೂ
ಎಮ್ ಎಲ್ ಎ ಇದರಿಂದ ಇದೊಂದು ಯಾಕೆ ಗಡಿಯಾರ ಕಂಬಕ್ಕೆ ಬಸ್ ಸ್ಟ್ಯಾಂಡಿಂದ ಹೋಗೋ ದಾರಿ, ಕಾಲ್ದಾರಿ ಇದು ಒಂದೇ ಇರೋದು, ತುಂಬ ಅನುಕೂಲ ಆಗ್ತದೆ.
ಹ್ಞೂ
ಒಂದು ಆಗಿದ್ರೆ ಎಮ್ ಎಲ್ ಎ ಕಡೆಯಿಂದ ಒಂದು ಆಗಿದ್ರೆ ತುಂಬ ಒಳ್ಳೇದಾಗ್ತದೆ.
ಒಂದು ಒಳ್ಳೆ ರೋಡ್ ಆಗಬೇಕು ಅಂತ.
ಒಳ್ಳೆ ರೋಡ್ ಆಗಬೇಕು. ವಿರಾಜಪೇಟೆಲಿ ಇದೊಂದೇ ಈಗ ಇದಾಗಿರೋದು, ಬಾಕಿ ಎಲ್ಲ ಕಡೆಯೂ ರೋಡ್ ತುಂಬ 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 ಚೆನ್ನಾಗಿದೆ.
ಹ್ಞೂ
ಇದೊಂದು ಮಾತ್ರ ಸ್ವಲ್ಪ ಇದಾಗಿದೆ. ಮಣಿ ಈ ರೋಡಿಗೆ ಈಗ ಸಿ ಸಿ ಕ್ಯಾಮರಾ ಮತ್ತು ಇದೆಲ್ಲ ಹಾಕಿದ್ದು ಭಾಳ ಭಾಳ ಒಂದು ಉತ್ತಮ ಆಗಿದೆ. ಯಾಕೆ ಇಲ್ಲಿ ಕಾಲೇಜ್ ಮಕ್ಕಳು ಆ ಕಡೆ ಈ ಕಡೆ ಹೋಗೋದು ಬರೋದು ಅಂತ ಹೇಳಿದ್ರೆ ಭಾಳ ಇದಿದೆ. ಬೆಳಿಗ್ಗೆ ಹೊತ್ತಿನಲ್ಲಿ ಸಾಯಂಕಾಲ ಹೊತ್ತಿನಲ್ಲಿ ಇಲ್ಲಿ ಪೊಲೀಸ್ದು ಇದಿಲ್ಲ.
ಹ್ಞೂ
ಅಂದರೆ ಈ ಸಿ ಸಿ ಕ್ಯಾಮರಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಒಳ್ಳೆ ಒಂದು ಅನುಕೂಲ ಆಗ್ತದೆ, ತುಂಬ ಒಳ್ಳೆಯದು.
ಈಗ ಅಧ್ಯಕ್ಷರಿಗೆ ಮತ್ತೆ ಇಲ್ಲಿನ ವಾರ್ಡ್ ಸದಸ್ಯರಿಗೆ ಏನು ಹೇಳ್ತೀರಾ ನೀವು?
ಧನ್ಯವಾದ ಹೇಳ್ತೇನೆ.
ಹ್ಞೂ ಇಲ್ಲೇ ತಗೊಳ್ಳೋದಾ? ಓಹೋ, ಸರಿ. ಹ್ಞೂ ಹ್ಞೂ ದೂರ ದೂರ ಆಗ್ತೀರಾ ಅಲ್ಲಿ
ಇಲ್ಲ, ಕ್ಯಾಮರಾ ಹಂಗೆ ಕಾಣೋದು.
ದೂರ ಆಗ್ತೀರಾ.
ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಯಾವುದೇ ಭಯವಿಲ್ಲದೆ ಸಂಚರಿಸಬಹುದು. ಸಾರ್ವಜನಿಕರು ಸಹ ಪುರಸಭೆಯ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಿಸಿ ಕ್ಯಾಮೆರಾ ಅಳವಡಿಸುವ ಸ್ಥಳಕ್ಕೆ ಭೇಟಿ ನೀಡಿದ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ದೇಚಮ್ಮ ಕಾಳಪ್ಪ ಮಾತನಾಡಿ, ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವ್ಯಸನಿಗಳ ವಿರೋಧಿ ದಿನದಂದೇ ಪುರಸಭೆಯ ವತಿಯಿಂದ ಹಲವಾರು ವರ್ಷಗಳಿಂದ ಸಮಸ್ಯೆಯಾಗಿದ್ದ ಕಾಲುದಾರಿ ಸಮಸ್ಯೆ ಬಗ್ಗೆ ಹರಿಸುವ ನಿಟ್ಟಿನಲ್ಲಿ ಎರಡು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಇದರಿಂದ ಅಕ್ರಮ ಚಟುವಟಿಕೆಗಳು ನಡೆಯುವುದನ್ನು ಧ್ವನಿ ಸಮೇತ ಸೆರೆ ಹಿಡಿಯಲಾಗುತ್ತದೆ. ಪುರಸಭೆಯ ಮುಖ್ಯ ಅಧಿಕಾರಿ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಇದರ ನಿರ್ವಹಣೆ ಮಾಡುತ್ತಾರೆ ಎಂದು ತಿಳಿಸಿದರು.
ಜೂನ್ ಇಪ್ಪತ್ತಾರು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನಾ ವಿರೋಧ ದಿನ ಇವತ್ತು. ಇವತ್ತಿನ ಈ ದಿನದ ಪ್ರಯುಕ್ತವಾಗಿ ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ K S R T C bus ನಿಲ್ದಾಣದ ಹಿಂಬದಿಯ ರಸ್ತೆ ಬಹಳಷ್ಟು ಸಾರ್ವಜನಿಕರು ಉಪಯೋಗಿಸುವಂತಹ ಈ ರಸ್ತೆ. ಈ ರಸ್ತೆಯಲ್ಲಿ ಒಂದ್ ಕಡೆ ನಾವು ಹೋಗ್ಬಿಟ್ಟು ಆ ಕ್ಲಾಕ್ ಟವರ್ಗೆ ಕನೆಕ್ಟ್ ಆಗ್ತೀವಿ, ಹಾಗೆ ಮತ್ತೊಂದು ಕಡೆ ನಾವು ಕೃಷ್ಣ ಸ್ಟೋರ್ಸ್ ದಾರಿ ಕಡೆ ಆಗಿ ಹೋಗ್ಬಿಟ್ಟು ನಾವು ವಿರಾಜಪೇಟೆಯ ಮುಖ್ಯ ರಸ್ತೆಯನ್ನು ತಲುಪುವಂತಹ ಒಂದು ರಸ್ತೆ ಆಗಿರುತ್ತದೆ. ಈ ರಸ್ತೆಯಲ್ಲಿ ಆ, ಹಲವಾರು ವರ್ಷಗಳಿಂದ ಆ, ಸಾಕಷ್ಟು ಸಮಸ್ಯೆಗಳು ನಾವು ಎದುರು ನೋಡ್ತಾ ಇದ್ದೀವಿ. ಆ ಹೇಳಬೇಕು ಅಂತ ಹೇಳಿದ್ರೆ ಆ ಬೇಡದ ರೀತಿಯ ಕೆಲವೊಂದು ಚಟುವಟಿಕೆಗಳು ಈ ರಸ್ತೆಯಲ್ಲಿ ನಡೀತಾ ಇರುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ನಮಗೆ ಪುರಸಭೆಗೆ ಆ ಇದರ ಬಗ್ಗೆ ಕಂಪ್ಲೇಂಟ್ ಕೂಡ ಈಗಾಗಲೇ ಬಂದಿರುತ್ತದೆ. ಈ ದಿನದ ಒಂದು ಆ ಇವತ್ತಿನ ಈ ಮಾದಕ ವಸ್ತುಗಳ ವಿರೋಧ ದಿನದ ಆ ಪ್ರಯುಕ್ತವಾಗಿ ವಿರಾಜಪೇಟೆ ಪುರಸಭೆ ವತಿಯಿಂದ ನಾವು ಇಲ್ಲಿ ಎರಡು ಸಿ ಸಿ ಟಿವಿ ಕ್ಯಾಮರಾಸ್ಗಳನ್ನು ಅಳವಡಿಕೆ ಮಾಡುವ ಮುಖಾಂತರ ಈ ರೀತಿಯ ಚಟುವಟಿಕೆಗಳು ಯಾವುದೇ ಒಂದು ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಡಿಬಾರದು ಹೇಳುವಂತ ಉದ್ದೇಶದಿಂದ ನಾವು ಇವತ್ತು ಇಲ್ಲಿ ಅಳವಡಿಕೆಯನ್ನು ಮಾಡಿದ್ದೇವೆ. ಈ ಸಿ ಸಿ ಟಿವಿ ಕ್ಯಾಮರಾಸ್ಗಳು ಎರಡು ಕೂಡ ಒಂದು K S R T C bus stand ಇಂದ ಬರುವಂತಹ ಆ ನಾಗರಿಕರನ್ನು ಹಾಗೂ ಕ್ಲಾಕ್ ಟವರ್ ಇಂದ ಹಾಗೂ ಮೇಲ್ಭಾಗದ ರಸ್ತೆಯಿಂದ ಬರುವಂತಹ ಎಲ್ಲಾ ನಾಗರಿಕರುಗಳನ್ನು ಆ ಇದರಲ್ಲಿ ಆ ನಮ್ಮ ಈ ಸಿ ಸಿ ಟಿವಿ ಕ್ಯಾಮರಾಸ್ಗಳಲ್ಲಿ ಕ್ಯಾಪ್ಚರ್ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೂ ವಾಯ್ಸ್ ರೆಕಾರ್ಡಿಂಗ್ಸ್ ಕೂಡ ಇದೆ. ಇದರ ಎರಡು ಲಿಂಕ್ಗಳನ್ನ ಒಂದು ಪುರಸಭೆಗೂ ಹಾಗೂ ನಮ್ಮ ನಗರ ಠಾಣೆಗೆ ನಾವು ಒಂದು ಒಂದು ಕಂಪ್ಲೀಟ್ ಅದರಲ್ಲಿ ಅದರಲ್ಲಿರುವಂತಹ ಒಂದು ಸಿಮ್ ಅನ್ನು ನಾವು ನಗರ ಠಾಣೆಗೆ ಒಪ್ಪಿಸುವ ಮೂಲಕ ವಿರಾಜಪೇಟೆಯಾದ್ಯಂತ ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳು ಹಾಗೂ ಯಾವುದೇ ರೀತಿಯ ನಮ್ಮ ಇಲ್ಲಿ ಇರುವಂತಹ ನೆರೆದಿರುವಂತಹ ನಾಗರಿಕರಿಗೆ ಒಳ್ಳೆಯ ಒಂದು ಪರಿಸರವನ್ನು ಒದಗಿಸುವಂತಹ ದೃಷ್ಟಿಯಿಂದ ನಾವು ಇವತ್ತು ಪುರಸಭೆಯಿಂದ ಈ ರೀತಿಯ ಒಂದು ಆ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಯೂತ್ಸ್ ಅಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಾವು ಈ ರೀತಿಯ ಮಾದಕ ದ್ರವ್ಯಗಳ ಸೇವನೆಯನ್ನು ಮಾಡುವುದನ್ನು ನಾವು ನಿಲ್ಲಿಸಬೇಕು. ಹಾಗೂ ಅವರ ಫ್ರೆಂಡ್ಸ್, ಅವರ ಸ್ನೇಹಿತರು, ಅವರ ಕುಟುಂಬದಲ್ಲಿ ಯಾರಾದರೂ ಈ ರೀತಿಯ ಒಂದು ಚಟುವಟಿಕೆಯಲ್ಲಿ ಒಳಗೊಂಡಿದ್ದರೆ ಅವರು ಅವರಿಗೆ ಕೂಡ ಮಾರ್ಗದರ್ಶನವನ್ನು ನೀಡಬೇಕು ಹಾಗೂ ಅವರ ತಂದೆ ತಾಯಿಗೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಬೇಕು. ಪ್ರಮುಖವಾಗಿ ಆ ಠಾಣಾಧಿಕಾರಿಗಳಿಗೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಅಂತ ಹೇಳುವಂತಹ ಒಂದು ಮಾಹಿತಿಯನ್ನು ನಾನು ಈ ಸಂದರ್ಭದಲ್ಲಿ ನೀಡಲು ಇಚ್ಛಿಸುತ್ತೇನೆ.
ಅಂತಾರಾಷ್ಟ್ರೀಯ ಮಾದಕ ಪದಾರ್ಥಗಳ ಸೇವನೆಯನ್ನ ವಿರೋಧಿ ದಿನ ಇವತ್ತು ವಿರಾಜಪೇಟೆ ಪುರಸಭೆಯವರು ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮ ನಮ್ಮ ನಗರಕ್ಕೆ ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ಮ ವಿರಾಜಪೇಟೆ ವಿಭಾಗದ ಪುರಸಭಾ ಸದಸ್ಯರಾದ ಎಸ್ ಎಚ್ ಮತೀನ್ ಮತ್ತು ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಮನೆಯಪಂಡ ದೇಚಮ್ಮ ಕಾಳಪ್ಪ ಇವರ ಒಂದು ಯೂತ್ಗೆ ಒಂದು ಒಳ್ಳೆಯ ಒಂದು ಅವೇರ್ನೆಸ್ಗೆ, ಹಾಗೆ ಅವರ ಈ ಮಾದಕ ಪದಾರ್ಥಗಳು ಇವತ್ತು ಏನು ವಿರೋಧಿ ದಿನ ಅಂತ ಹೇಳಿದೆ. ಈ ಒಂದು ರಸ್ತೆಯಲ್ಲಿ ನಾನು ಕಂಡಾಗೆ, ಯಾಕೆಂತ ಹೇಳಿದ್ರೆ ವಿರಾಜಪೇಟೆ ನಗರದಲ್ಲಿ ಒಂದು ಹೆಚ್ಚು ಮಾದಕ ಪದಾರ್ಥಗಳನ್ನು ಬಳಸುವವರು ಹಾಗೆ ಸಣ್ಣ ಪುಟ್ಟ ಇದನ್ನು ಮಾರಾಟ ಮಾಡುವವರೆಲ್ಲ ಹೆಚ್ಚು ಓಡಾಟ ಮಾಡುವಂಥ ಒಂದು ಪ್ರದೇಶ ಇದು. ಅಲ್ಲಿಗೆ ಒಂದು ಪಂಚ್ ಕೊಟ್ಟಿದ್ದಾರೆ ಇವತ್ತು. ಯಾಕೆಂತ ಹೇಳಿದ್ರೆ ಪುರಸಭೆಯಿಂದ, ಯಾಕೆಂದ್ರೆ ಆ ದಾರಿಯಲ್ಲಿ ಇನ್ನು ಮುಂದೆ ಈ ರೀತಿಯಾದ ಮಾದದ ಮಾದಕ ಪದಾರ್ಥಗಳು ಸೇವನೆ ಮಾಡೋದು ಹಾಗೆ ಅದನ್ನು ಮಾರಾಟ ಮಾಡೋದನ್ನ ಕಂಡ್ರೆ ಅದನ್ನ ಯಾರು ಯಾರಿಗೂ ಹೇಳೋದು ಬೇಡ. ಯಾಕೆಂತ ಹೇಳಿದ್ರೆ ವಿರಾಜಪೇಟೆ ನಗರ ಠಾಣೆಯಲ್ಲಿ ಹಾಗೆ ಚೀಫ್ ಆಫೀಸರ್ ನಮ್ಮ ಪುರಸಭೆದು ಅವರ ಬಳಿಯಲ್ಲೇ ಮೊಬೈಲಲ್ಲಿ ಅದಕ್ಕೆ ಬೇಕಾದಂಥ ವಿಜುವಲ್ಸ್ಗಳು ಇರುತ್ತೆ ವಿತ್ ವಾಯ್ಸ್ ರೆಕಾರ್ಡ್. ಆಗ Police ಸ್ಟೇಷನಲ್ಲೂ ಇದೆ, ನಮ್ಮ ಮುಖ್ಯಾಧಿಕಾರಿ ಬಳಿನೂ ಇದೆ.
Police station.
ಏನು ಅದರದ್ದು ವಿಜ ವಿಜುವಲ್ಸ್ ಕಂಪ್ಲೀಟ್ ಆಗಿ ಅದನ್ನು ನೋಡ್ಬೋದು. ಒಂದು ತಿಂಗಳಿಗಿರುವಂಥ ಸ್ಟೋರೇಜ್ ಕೂಡ ಅದರಲ್ಲಿ ಇರುತ್ತೆ. ಒಳ್ಳೆಯ ಒಂದು ನೂತನ ತಂತ್ರಜ್ಞಾನದ ಅಪ್ಗ್ರೇಡ್ ಇರುವಂತಹ ಒಳ್ಳೆ ಸಿಸ್ಟಮೆಟಿಕ್ ಇರುವಂಥ ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ. ಇದರಿಂದ ಈ ಒಂದು ದಿನ ಒಂದು ಮಹತ್ವದ ದಿನ ಅಂತ ಹೇಳಿ ಹೇಳಿದ್ರು ತಪ್ಪಾಗೋದಿಲ್ಲ. ಮತ್ತೆ ಕಾಲೇಜು ಮಕ್ಕಳು, ಮಹಿಳೆಯರು, ಹಾಗೆ ಅಂಗವಿಕಲರು, ವಯಸ್ಕರು ಇವರು ಹೆಚ್ಚಾಗಿ ಓಡಾಡುವಂಥ ಪ್ರದೇಶ. ಇಲ್ಲಿ ಒಂದು ಭಯದ ಒಂದು ಭಯ ಸೃಷ್ಟಿಯಾಗುತ್ತೆ. ಯಾಕೆಂದ್ರೆ ಒಂದು ಒಂಟಿ ಮಹಿಳೆ ಒಂದು ಕಡೆ ಓಡಾಡುವಾಗ ಯಾರೋ ಒಂದು ಮೂರ್ನಾಲ್ಕು ಜನ ಬಂದರು ಅಂತ ಹೇಳಿದ್ರೆ ಅವ್ರಿಗೊಂದು ಭಯ. ಆದ್ರೆ ಆ ಕಾಮುಕರಿಗೂ ಕೂಡ ಇದರಿಂದ ಒಂದು ಎಚ್ಚರಿಕೆ ಗಂಟೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಅವರೇ ಅವರನ್ನ ತಿದ್ಕೊಳ್ತಾರೆ. ಹಾಗಾಗಿ ಸಮಾಜದಲ್ಲಿ ಭಯ ಇಲ್ಲದೆ ಮುಕ್ತವಾಗಿ ಮಹಿಳೆಯರಿಗೆ ಓಡಾಡ್ಲಿಕ್ಕೆ ನಮ್ಮ ವಿರಾಜಪೇಟೆ ಪುರಸಭೆಯಿಂದ ಈ ಒಂದು ಅನುಕೂಲತೆಯನ್ನ ಆ, ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ನಾವು ಹರ್ಷ ವ್ಯಕ್ತಪಡಿಸ್ತಾ ಇದ್ದೀವಿ. ಧನ್ಯವಾದಗಳು ಎಲ್ಲರಿಗೂ.
ಈ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿ ನಾಚಪ್ಪ, ಸದಸ್ಯರಾದ ಎಸ್ಎಚ್ ಮತೀನ್, ಮಹಮ್ಮದ್ ರಾಫಿ, ಪುರಸಭೆಯ ಆರೋಗ್ಯ ಅಧಿಕಾರಿ ಶ್ರೀಮತಿ ಕೋಮಲಾ ಸೇರಿದಂತೆ ಪುರಸಭೆಯ ಸಿಬ್ಬಂದಿಗಳು ಹಾಜರಿದ್ದರು.